ಅಕ್ಕ.
ಹೌದು ಹೌದೇ ನನ್ನ ತಮ್ಮ.
ಅಕ್ಕ.
ವೀರಣ್ಣ.
ನಿನಗೆ ಸಾಲ ಟಿಕ್ಕ ತರ್ತೇನೆ, ಮೇಲ ಟಿಕ್ಕ ತರ್ತೀನಿ ಅಕ್ಕ.
ಆದರಾಗಲೇ ನನ್ನ ತಮ್ಮ.
ಅಕ್ಕ.
ವೀರಣ್ಣ.
ನಿನಗ ಹೊಚ್ಚೆ ಟಿಕ್ಕ ತರ್ತೀನಿ, ಗೆಜ್ಜೆ ಟಿಕ್ಕ ತರ್ತೀನಿ ನೋಡಕ್ಕ.
ಹೌದು ಹೌದೇ ನನ್ನ ತಮ್ಮ.
ಅಕ್ಕ.
ವೀರಣ್ಣ.
ನಿನ್ನ ಹಾಲಿಗೆ ಒಪ್ಪುವಂತ ಹಾಲಿ ತರ್ತೀನಿ, ಹಾಲೊಂದು ಮೂಡಿ ತರ್ತೀನಿ ಅಕ್ಕ.
ಆದರಾಗಲಿ ನನ್ನ ತಮ್ಮ.
ಅಕ್ಕ.
ವೀರಣ್ಣ.
ಎಷ್ಟು ಸಾಲ ದಿದ್ರೆ ನಿನಗೆ ಈ ಹೆಮ್ಮೆ ಜನ್ನೆಗೆ ಕೊಡ್ತಾಳ ಬಳ್ಳಾರಿ ಕೊಡ್ತೇನೆ.
ಆದರಾಗಲಿ ನನ್ನ ತಮ್ಮ.
ನನ್ನ ಮನೆಯೊಳಗೆ ಕುಸಿದಿಂದ ಹುಟ್ಟ ಹಬ್ಬ ಮಾಡಿ ಹೋಗಕ್ಕ.
ಆದರಾಗಲಿ ತಮ್ಮ, ನಿನ್ನ ಮನೆಯೊಳಗೆ ಖುಷಿಯಿಂದ ಹುಟ್ಟ ಹಬ್ಬ ಮಾಡ್ತೀನಿ. ಹೋಗುಣ ನಡಿ ನೀ ಯಾಳಿಗೆ ಸಂತಿ.
ನಡೆಯಕ್ಕ ಹೋಗೋಣ.
ಆದರಾಗಲಿ ನನ್ನ ತಮ್ಮ. ಮನಿ ಸಾರುಣಿಗೆ ಆದ್ರೆ ಮುಗಿಸೈತ ತಮ್ಮ.
ಹೌದು ನೋಡಕ್ಕ.
ಏನು ವೀರಣ್ಣ?
ಅಕ್ಕ.
ಹಬ್ಬನೇ ಹರಿಗೊಂಡೇವಿ, ಕಾರಣ ಕೈಗೊಂಡೇವಿ.
ಹೌದು ಹೌದು ನೋಡಕ್ಕ.
ನಾ ಹಬ್ಬ ಮಾಡಿ ಹೋಗುವಾಗ ಹುಟ್ಟು ಹೋಗುವ ಸೀರೆ ಎಂತಾದು ತಂದಿಲ್ಲ ವೀರಣ್ಣ.
ಹೌದು. ಅಕ್ಕ.
ಏನು ವೀರಣ್ಣ?
ನಿನಗ ನಾನು ಆರ್ಯಾಣ ಬಣ್ಣದ ಸೀರೆ ಹಾಸನೆ ಕೊಪ್ಪಸ ತಂದೇನೆ, ಕುಸಿದಿಂದ ಹುಟ್ಟ ಹಬ್ಬ ಮಾಡಿ ಹೋಗಕ್ಕ.
ಏನು ವೀರಣ್ಣ?
ಅಕ್ಕ.
ರೈತ ಸುಳಿ ಮಗ ನನಗಾಗಿ ಹತ್ತಿ ಬಿತ್ತೇನೇನೋ ತಮ್ಮ.
ಅಕ್ಕ.
ಜಾಡ ಸುಳಿ ಮಗ ನನಗಾಗಿ ಸೀರೆ ನೇಯ್ದಾನೇನೋ ತಮ್ಮ.
ಅಕ್ಕ.
ಏನು ವೀರಣ್ಣ?
ಅಕ್ಕ.
ಸತ್ಯ ಸುಳಿ ಮಗ ನನಗಾಗಿ ಕುಪ್ಪಸನ ಇದಾನೇನೋ ತಮ್ಮ.
ಅಕ್ಕ.
ವೀರಣ್ಣ.
ಅಕ್ಕ.
ನನ್ನ ತಕ್ಕ ಮಾನಲ್ಲ ತಮ್ಮ, ನಿನ್ನ ತಕ್ಕ ಶಾನಲ್ಲ ವೀರಣ್ಣ.
ಅಕ್ಕ.
ಏನು
ಆಸೆಯಂತೆ ನಿನಗೆ ಬಂಗಾರ ಜರ್ದಾರ ತರ್ತೀನಿ, ಭಗ್ಗೆಯ ಕೊಪ್ಪಸ ತರ್ತೀನಿ ಅಕ್ಕ.
ಹೌದು ಹೌದೇ ನನ್ನ ತಮ್ಮ.
ಅಕ್ಕ.
ವೀರಣ್ಣ.
ನಿನ್ನ ಕಾಲಿಗೆ ನಂದಿ ತರ್ತೀನಿ, ತೋಳಿಗೆ ಬಾಪುಲಿ ತರ್ತೀನಿ ಅಕ್ಕ.
ಹೌದೇನು ನನ್ನ ತಮ್ಮ.
ಏನು ಅಕ್ಕ?
ವೀರಣ್ಣ.
ನಿನ್ನ ಕಾಲಿಗೆ ನಂದಿ ತರ್ತೀನಿ, ತೋಳಿಗೆ ಬಾಪುಲಿ ತರ್ತೀನಿ ಅಕ್ಕ.
ಹೌದು ಹೌದೇನು ನನ್ನ ತಮ್ಮ.
ಅಕ್ಕ.
ವೀರಣ್ಣ.
ನಿನ್ನ ನಡುವೆಗೆ ಒಟ್ಟನ ತರ್ತೀನಿ, ಕೈಯಲ್ಲಿ ಕಡಗ ತರ್ತೀನಿ ಅಕ್ಕ.
ಹೌದೇನು ನನ್ನ ತಮ್ಮ.
ಅಕ್ಕ.
ತಮ್ಮ.
ನಿನಗ ರಾಂಗುಟ ಚೌರ ತರ್ತೀನಿ, ಬಂಗಾರ ಸಿಕ್ಕ ತರ್ತೀನಿ ಅಕ್ಕ.
ಆದರಾಗಲು ನನ್ನ ತಮ್ಮ.
ಅಕ್ಕ.
ವೀರಣ್ಣ.
ನಿನಗ ಬಂಗಾರ ಬಳೆಗಳ ತರ್ತೀನಿ, ಸಿಂಗಾರ ಕರಿಮಣಿ ತರ್ತೀನಿ ಅಕ್ಕ.
ಹೌದು ಹೌದೇನು ನನ್ನ ತಮ್ಮ.
ಅಕ್ಕ.
ವೀರಣ್ಣ.
ನಿನಗ ವಜ್ರ ಅಂಗಿ ತರ್ತೀನಿ, ಗೆಜ್ಜೆ ಡಾಬ ತರ್ತೀನಿ ನೋಡಕ್ಕ.
ಹೌದು.
ಅಕ್ಕ.
ಏನು ವೀರಣ್ಣ?
ಅಕ್ಕ.
ನಿನಗೆ ಬೆಳ್ಳಿ ಗತ್ತಿ ಹಾಕಿದ ತಮ್ಮ, ಬೆಳ್ಳಿ ಗತ್ತಿಗೆ ಮೇಲೆ ಹಸನಾಗೋ ವೀರಣ್ಣ.
ಅಕ್ಕ.
ಏನು ವೀರಣ್ಣ?
ಬೆಳ್ಳಿಯ ಗದ್ದೆಗೆ ನಾಳ ಬೆಳ್ಳಿಗೆ ಗಾಡ ಮೂಡ್ತದನಕ್ಕ, ನನ್ನ ಆಗುದಿಲ್ಲ ನೋಡಕ್ಕ.
ಏನು ವೀರಣ್ಣ?
ಅಕ್ಕ.
ನಿನಗೆ ಬಂಗಾರ ಗಟ್ಟಿ ಹಾಕಿರಿ ತಮ್ಮ, ಬಂಗಾರ ಗಟ್ಟಿಗೆ ಮೇಲೆ ರಸನಾಗೋ ವೀರಣ್ಣ.
ಅಕ್ಕ.
ಏನಂದಿ ವೀರಣ್ಣ?
ಬಂಗಾರ ಗದ್ದೆಗೆ ಮ್ಯಾಲ ಮುತ್ಯ ನಿಗರಾಯ ಮೂರ್ತಾಳನಕ್ಕ, ನನ್ನ ಮೂರ್ತಾಗುದಿಲ್ಲ ನೋಡಕ್ಕ.
ಏನು ವೀರಣ್ಣ?
ಅಕ್ಕ.
ನೀನು ಹಬ್ಬಕ್ಕೆ ಕರೆಯಲು ಬಂದಿದೆಯಪ್ಪ, ಏನು ಕಾಡಲು ಬಂದಿದೆ ವೀರಣ್ಣ?
ಅಕ್ಕ, ನಿನ್ನನ್ನು ನಾನು ಹಬ್ಬಕ್ಕೆ ಕರೆಯಲು ಬಂದೀನಿ ನೋಡಕ್ಕ.
ಏನು ವೀರಣ್ಣ?
ಅಕ್ಕ.
ನಿನಗೆ ಎಂತ ಗಟ್ಟಿಗೆ ಬೇಕು ಹೇಳು ನನ್ನ ತಮ್ಮ.
ಅಕ್ಕ.
ಏನಂದಿ ವೀರಣ್ಣ?
ಹೇಗೆಂದೇಗಲೇ ಮಾನವ ಹೊಲಕ್ಕೆ ಹೋಗಿ ಮೂರು ಕಣ್ಣಿನ ಹೊತ್ತಿಗೆ ಏಳು ಸುತ್ತ ಹಾಕಿ, ನೂಲ ಹಾಕಿ ಮತ್ತು ಹಾಲು ಎರೆದು.
ಹೌದು ಹೌದು.
ಏಳು ಹೆಡಿ ನಾಗೇಂದ್ರನ ತಂದು ನನ್ನ ನಾಗರಗತ್ತಿಗೆ ಮಾಡಿದ್ರೆ ನಾನು ಮೋರತಿನಾಗ್ತೀನಿ ನೋಡಕ್ಕ.
ಏನು ವೀರಣ್ಣ?
ಅಕ್ಕ.
ಬಲ್ಲೇನು ತಮ್ಮ, ಬಲ್ಲೇನು, ನಿನ್ನ ಚಿಕ್ಕಂದ ಗುಣಗಳು ನಾನು ಬಲ್ಲೇನು ತಮ್ಮ.
ಹೌದು ಹೌದು ನನ್ನಕ್ಕ.
ಆದರಾಗಲಿ ತಮ್ಮ, ಈಗಿಂದೀಗಲೇ ಮಾನವ ಹೊಲಕ್ಕೆ ಹೋಗಿ ಮೂರು ಕಣ್ಣಿನ ಹುತ್ತಿಗೆ ಏಳು ಸುತ್ತ ಹಾಕಿ, ಮತ್ತು ಹಾಲು ಹಾಕಿ ನೂಲು ಸುತ್ತಿ, ಏಳು ಹೆಡಿ ನಾಗೇಂದ್ರನ ತಂದೆ ನಿನ್ನ ನಾಗರಗತ್ತಿಗೆ ಮಾಡುತ್ತೇನೆ ತಮ್ಮ.
ಹೌದು. ಹೌದು. ಹೋಗಿ ಬಾರಕ್ಕ.
ಆದರಾಗಲಿ ತಮ್ಮ, ಹೋಗಿ ಬರ್ತೇನೆ.
ಹೌದು.